ಸಂಡಿಗೆ ಬೇಕಾದರೆ ತಿನ್ನು.
Hi guys, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಪ್ರಾಗ್ಯ ಸ್ಕೂಲಿಂದ ಬಂದಮೇಲೆ ನಾನು ಮತ್ತು ಪ್ರಾಗ್ಯ ಹೊರಟಿದ್ದೀವಿ. ತುಂಬ ಬಿಸಿಲು, ಮನೆ ಒಳಗೆ ನಮಗೆ ಕೂತು ಕೂತು ಮಧ್ಯಾಹ್ನ ಬಿಸಿಲು ಹೇಗಿರುತ್ತಂತ ಇವತ್ತು ಗೊತ್ತಾಗ್ತಾ ಉಂಟು, ಎಷ್ಟು ಬಿಸಿಲಿದೆ ಅಂತ ಹೇಳಿ.
ಅಮ್ಮನ ಮನೆಗೆ ಹೊರಟಿದ್ದೀವಿ. ಈಗ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ, ನೋಡುವ ಹೇಗಾಗ್ತದೆ ಇವತ್ತಿನ ವಿಡಿಯೋ ಅಂತ ಹೇಳಿ. ಎಂತಾದ್ರು ಸ್ನ್ಯಾಕ್ಸ್ ತಗೊಂಡು ಇಲ್ಲಿಂದ ಹೊರಡುದು.
ಮಂಗಳೂರಲ್ಲಿ ಬಸ್ ಹತ್ತಿದವಳು ಕುಂದಾಪುರ ಬಂದು ಇಳಿದು ನಮ್ಮೂರಿಗೆ ಬಸ್ ಹತ್ತಿದ ಮೇಲೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಬಸ್ ರಶ್ ರಶ್ಶು. ಹಾಗಾಗಿ ಸೀಟ್ ಒಂದು ಹೇಗೋ ಮಂಗಳೂರಿಂದ ಬರುವಾಗ ಒಂದು ಸೀಟ್ ಸಿಕ್ಕಿತ್ತು ನಮಗೆ, ಒಬ್ಬರು ಸೀಟ್ ಬಿಟ್ಕೊಟ್ರು. ಇಲ್ಲಾಂದರೆ ನಾವು ಮಂಗಳೂರಿಂದ ಕುಂದಾಪುರ ತನಕ ನಿಂತ್ಕೊಂಡೇ ಬರಬೇಕಾಗಿತ್ತು. ಈ ಕಡೆ ಬಸ್ಸಿಗೆ ಬಂದ್ವಿ, ಇಲ್ಲೂ ರಶ್ ಇತ್ತು. ಆದರೂ ಪಾಪ ಒಬ್ಬರು ಸೀಟ್ ಬಿಟ್ಕೊಟ್ರು ನಮಗೆ, ಅದೊಂದು ಖುಷಿ ಆಯಿತು. ಪ್ರಾಗ್ಯ ನೋಡಿ ಸ್ನ್ಯಾಕ್ಸ್ ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ. ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಕೊಟ್ಟಿಲ್ಲ ಅಂದರೆ ನನ್ನ ತಲೆ ತಿಂತಾ ಇರ್ತಾಳೆ ಬಸ್ಸಲ್ಲಿ, ಅದಕ್ಕೆ ಸ್ನ್ಯಾಕ್ಸ್ ಕೊಟ್ಬಿಟ್ಟಿದ್ದೀನಿ. ಹಾಗೆ ಇವಾಗ ಸುಮಾರು ದೂರ ಬಂದ್ವಿ. ಟೈಮ್ ಬಂದು 6:30 ಹತ್ತಿರ ಆಯಿತು. ಇಲ್ಲಿ ಏನೋ ಫಂಕ್ಷನ್ ಆಗ್ತಾಯಿದೆ, ನಮ್ಮೂರ ಸಂಭ್ರಮ ಅಂತೇಳಿ. ಇವತ್ತು ಸ್ಟಾರ್ಟ್ ಆಗಿದ್ದೆ ಅಂದ್ಕೊತೀನಿ. I think in 2 days ಇರಬೇಕು ಇದು. ಹಾಗೆ ಪೇಟೆ ಹತ್ರ ಬಂದ್ವಿ. ಇಲ್ಲೊಂದು 5 ಮಿನಿಟ್ಸು ಅಥವಾ 10 ಮಿನಿಟ್ಸ್ ಬಸ್ ನಿಲ್ಲುತ್ತೆ. ಮನೆಗೇನಾದರೂ ತಗೊಳ್ಳುವ ಅಂತ ಅಂದ್ಕೊಂಡೆ, ಬಟ್ ಬಸ್ ಇಳ್ದು ಹೋಗಿ ಮತ್ತೆ ಬಸ್ ತಪ್ಪೋದರೆ ಬಸ್ಸು ಇಲ್ಲ ನೆಕ್ಸ್ಟ್, ಹಾಗೆ ರಿಕ್ಷಾ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೆ ಬಸ್ಸಿಂದ ಇಳ್ದಿಲ್ಲ, ನಮ್ಮನೆ ಹತ್ರ ಅಂಗಡಿಲೇ ಏನಾದರೂ ತಗೊಳ್ಳುವ ಅಂತ ಹೇಳಿ ಅಂದ್ಕೊಂಡೆ.
ಮನೆ ರೀಚ್ ಆದ್ವಿ. ಒಂದು 6:45 ಟೈಮಲ್ಲಿ ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಮಾಡಿ ಇವಾಗ ಆಮ್ಲೆಟ್ ಮಾಡಿ ಊಟ ಮಾಡ್ತಾರೆ. ಅಮ್ಮ ಸೌತೆಕಾಯಿ ಸಾರು ಮಾಡಿದರು. ಹಾಗೆ ನಾನು ಇವಾಗ ಎಲ್ಲರಿಗೂ ಒಂದೊಂದು ಆಮ್ಲೆಟ್ ಮಾಡಿದೆ. ಇನ್ನು ಊಟ ಮಾಡಿ ಮಲಗುದು. ಹಾಗೆ ಪ್ರಾಗ್ಯ ಒಂದು ಆಮ್ಲೆಟ್ ತಿಂದು ಹೋದ್ಲು, ಹೋಗಿ TV ನೋಡ್ತಾ ಇದ್ದಾಳೆ. ಇನ್ನು ಅಪ್ಪ ಯಾರು ಬರಲಿಲ್ಲ ಊಟಕ್ಕೆ, ನಾನೇ ಫಸ್ಟ್ ಊಟ ಮಾಡೋಕ್ಕೆ ಬಂದೆ. ತುಂಬ ಹಸಿವೆ ಆಗ್ತಿತ್ತು, ಹಾಗೆ ಊಟ ಮಾಡೋಣ ಅಂತ ಬಂದೆ. ಓಕೆ, ಮತ್ತು ನೋಡುವ ವಿಡಿಯೋನ ಇಲ್ಲಿರೋ ತನಕ ಎಷ್ಟಾಗುತ್ತೋ ಅಷ್ಟು ಕಂಟಿನ್ಯೂ ಮಾಡಿ.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೋಗಿ ಬಟ್ಟೆ ಒಂದು ವಾಶ್ ಮಾಡಿ ಬಂದೆ ಬಿಸಿಲಾಗೋದ್ರೊಳಗೆ, ಮತ್ತು ತುಂಬ ಬಿಸಿಲಾದರೆ ಅಲ್ಲಿ ವಾಶ್ ಮಾಡಲಿಕ್ಕೂ ಕಷ್ಟ ಆಗ್ತದೆ. ಹಾಗಾಗಿ ಬಟ್ಟೆ ವಾಶ್ ಮಾಡಿ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದೆ ಇಲ್ಲಿಂದನೇ. ಹಾಗೆ ಅಮ್ಮನೂ ಕೆಲಸಕ್ಕೆ ಹೋಗೋದ್ರಿಂದ ಅವರಿಗೂ ಪುರ್ಸೊತ್ತಾಗಲ್ಲ, ಮತ್ತು ಅವರಿಗೂ ಏಜ್ ಆಗಿದೆ, ಎಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ. ನಾವು ಹೋದಾಗ ಜಾಸ್ತಿ ಹೋಗೋದು ನಾನೇ ಮನೆಗೆ.
ಹೋದಾಗೆಲ್ಲ ಕ್ಲೀನ್ ಮಾಡಿ ಬರ್ತೀನಿ. ಹಾಗೆ ಅವರಿಗೂ ಟೈಮ್ ಇದ್ದಾಗ ಅಪ್ಪನೂ ಮಾಡ್ತಾರೆ, ಅಮ್ಮನೂ ಸ್ವಲ್ಪ ಎಲ್ಲ ಮಾಡ್ಕೊತಾರೆ ಎಷ್ಟಾಗುತ್ತೋ ಅಷ್ಟು. ಹಾಗೆ ನಮ್ಮ ಥರ ಎಲ್ಲ ಅವ್ರು ಕೂತ್ಕೊಳ್ಳೋದಿಲ್ಲ, ಕೆಲಸ ಎಲ್ಲ ಆಗೋದಿಲ್ಲ ಹಾಗೆ ಹೀಗೆ ಅಂತ. ಅಮ್ಮ ಅಂತೂ ಕೂತ್ಕೊಳ್ಳೋದೇ ಇಲ್ಲ, ಏನಾದರೂ ಅವ್ರಿಗೆ ಕೆಲಸ ಮಾಡ್ತಾನೇ ಇರಬೇಕು. ಹಾಗೆ ಕೆಲವ್ರ ಮನಸ್ಸಲ್ಲಿ ಇರ್ಬೋದು, ಏನು ಯಾವಾಗಲೂ ಅಮ್ಮನ ಮನೆಗೆ ಹೋಗ್ತಾರೆ ಅಂತ. ಹೌದು, ನಾನು ಯಾವಾಗಲೂ ಅಮ್ಮನ ಮನೆಗೆ ಹೋಗ್ತೀನಿ, ಯಾಕಂದರೆ ಅಪ್ಪ ಅಮ್ಮ ಇರೋಷ್ಟು ದಿವಸ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಎಷ್ಟಾಗುತ್ತೋ ಅಷ್ಟು ಅವ್ರ ಜೊತೆ ಟೈಮನ್ನು ಸ್ಪೆಂಡ್ ಮಾಡಬೇಕು. ಇಲ್ಲದೇ ಇರುವಾಗ ನೀವು ಅವರಿಗೆ ಎಷ್ಟು ಪ್ರೀತಿ ತೋರಿಸಿದ್ರು ಅದು ಪ್ರಯೋಜನ ಇಲ್ಲ. ಇದ್ದಾಗ ಪ್ರೀತಿ ತೋರಿಸ್ಬೇಕು, ಹಾಗೆ ಇದ್ದಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಈಗ ಮೊಮ್ಮಕ್ಕಳು ಎಲ್ಲ ಬಂದಾಗ ಅವರಿಗೆ ತುಂಬ ಖುಷಿ ಆಗುತ್ತೆ. ಆದಷ್ಟು ನೀವು ಅಪ್ಪ ಅಮ್ಮನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ.
ನಾನಿವತ್ತು ದೇವಸ್ಥಾನಕ್ಕೆ ಹೋಗುವ ಅಂತ ಇದ್ದೆ, ಕಮಲಶಿಲೆ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿ. ದೇವಸ್ಥಾನಕ್ಕೆ ಹೋದರೆ ಈ ಕೆಲಸ ಎಲ್ಲ ಇಲ್ಲೇ ಉಳಿತದೆ. ಕ್ಲೀನಿಂಗು ಇದು ಮಧ್ಯಾಹ್ನ ತನಕ ಕ್ಲೀನ್ ಮಾಡಿ ನೆಲ ಒರೆಸಿ ಗುಡಿಸಿ ಅದೇ ಆಗ್ತದೆ ಕೆಲಸ. ಇಡೀ ಫುಲ್ ಮನೆ ಕ್ಲೀನ್ ಮಾಡೋ ಮಧ್ಯಾಹ್ನ ತನಕ ಬೇಕು. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿದೆ. ಹಾಗಾಗಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಟಿಫನ್ ಆಯಿತು, ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದೆ. ಇವಾಗ ಈ ವಿಂಡೋ ಫಸ್ಟು ಕ್ಲೀನ್ ಮಾಡ್ತಾ ಇದ್ದೀನಿ, ಆಮೇಲೆ ಕಂಪ್ಲೀಟಾಗಿ ಎಲ್ಲವನ್ನ ಕ್ಲೀನ್ ಮಾಡಬೇಕು. ಇದು ವಾರ್ಡ್ರೋಬ್ ಬಂದು ಎಂಟ್ರೆನ್ಸ್ ಇದೆಯಲ್ಲ, TV stand, ಅದನ್ನು ಕ್ಲೀನ್ ಮಾಡಿ ಆಯ್ತು.
ನೋಡಿ ಈಗ ಅಮ್ಮ ಮಾಡ್ತಾ ಇದ್ದಾಳೆ. ಈಗ ನಾವು ಅಮ್ಮ ಏನೋ ಹೇಳ್ತಾ ಇದ್ದಾಳೆ ದೇವಸ್ಥಾನಕ್ಕೆ ಹೋಗ್ಬೇಕಂತ. ಈಗ ಅದನ್ನ ಬಿಟ್ಟು ಈಗ ಕೆಲಸ ಮಾಡ್ತಾ ಇದ್ದಾಳೆ. ಆಮೇಲೆ ಮಾಡ್ತೀನಿ, ಬಾಯ್ ಬಾಯ್.
ಇವಾಗ ಐಸ್ ಕ್ಯಾಂಡಿ ತೊಗೊಂಡು ಬಂದ್ಲು ಪ್ರಾಗ್ಯ.
ಅಜ್ಜಂದ ಅಜ್ಜನ್ ಕೊಡು.
ಚಿಕ್ಕುವ
ಹ್ಞೂ,
ಚಿಕ್ಕು ಎಲ್ಲ ಕರ್ಗುಂಜಿ.
ಕರ್ಗುಂಜಿಯ
ಕರ್ಗುಂಜಿ ನಂದು ಕೊಡು ನನಗೆ,
5 ರೂಪಾಯಿ ಅದಕ್ಕೆ.
ನಂಗೆ ಅದು ಕೊಡು, ಇನ್ನೊಂದು ಅಗ್ಲದ್ದು.
5 ರೂಪಾಯಿ ಒಂದಕ್ಕೆ.
ಹ್ಞೂ ಹ್ಞೂ, ಇದು ಬೇಡ ನನಗೆ, ರೌಂಡ್ ಇದು ಬೇಡ, ಇನ್ನೊಂದು ಕೊಡು. ಈ ಥರದ್ದು ನಂಗೆ ಇಷ್ಟ ಇಲ್ಲ, ರೌಂಡ್ ಶೇಪ್.
ಅದು ಕುಲ್ಫಿ,
ಹ್ಞೂ, ನಂಗೆ ಕುಲ್ಫಿ ಇಷ್ಟ ಇಲ್ಲ.
ಇದು ಸಹ ಅದು ಕರ್ಗುಂಜಿ.
ನೀ ಎಂತೆಲ್ಲ ತಗೊಂಡೆ? ನೀನೇನು ತಗೊಂಡೆ? ಹಾಂ,
ಪೆಪ್ಸಿ, ವಾಟರ್ ಮೆಲನ್.
ವಾಟರ್ ಮೆಲನ್ ನಮಗೆ ಮಂಗ ಮಾಡೋದು ಇದು ವಾಟರ್ ಮೆಲನ್. ಇದು ಐಸ್ ಕ್ರೀಮ್ ತಿಂದ್ಕೊಂಡು ಕೆಲಸವನ್ನು ಮುಂದುವರಿಸುವ. ಮತ್ತೆ
ಐಸ್ ಕ್ಯಾಂಡಿ ಎಲ್ಲ ತಿಂದು ಮತ್ತೆ ನಮ್ಮ ಕೆಲಸ ಶುರುವಾಯಿತು. ಇಡೀ ಮನೆಯೆಲ್ಲ ಗುಡಿಸ್ಬಿಟ್ಟು ಇವಾಗ ಒರೆಸ್ತಾ ಇದ್ದೀನಿ. ಅಪ್ಪ ಊಟ ಮಾಡೋಕ್ಕೆ ಹೋದರು. ಹಾಗೆ ಸ್ವಲ್ಪ ಅವರು ಕೂಡ ನನಗೆ ಹೆಲ್ಪ್ ಮಾಡಿದರು. ಇನ್ನು ಇಲ್ಲ ಅಂದರೆ ಇನ್ನೂ ಲೇಟ್ ಆಗ್ತಾಯಿತ್ತು.
ಹಾಗೆ ಇವಾಗ ಕ್ಲೀನ್ ಒಂದು ಮಾಡಿಕೊಂಡು ಊಟ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ಟೈಮ್ ಬಂದು 2 ಗಂಟೆ ಆಯಿತು. ಇಷ್ಟೊತ್ತಿಗೆ ಸ್ವಲ್ಪ ಕೆಲಸ ಮುಗೀತು. ಯಾಕಂದರೆ ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಗುಡಿಸಿ ಒರೆಸ್ಬಿಟ್ಟಾಯಿತು. ಇನ್ನು ನೆಕ್ಸ್ಟ್ ಇನ್ನು ಪಾತ್ರೆ ಸ್ಟ್ಯಾಂಡ್ ಅದು ಇದೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಬಾತ್ರೂಮ್ ಡೀಪ್ ಕ್ಲೀನ್ ಆಗಬೇಕು, ಎಲ್ಲ ಕ್ಲೀನ್ ಆಗಬೇಕು. ಫಸ್ಟ್ ಇವಾಗ ಊಟ ಮಾಡ್ಕೊತೀನಿ. ಗಂಟೆ 2 ಆಯಿತು. ಅಮ್ಮ ಸಂಡಿಗೆ ಮಾಡಿಟ್ಟಿದ್ದಾರೆ, ನೋಡುವ ಎಂತ ತೊಂಡೆಕಾಯಿ ಸಂಡಿಗೆ, ಹಾಗೆ ಇದು ಮೆಣಸಿದು ಸಂಡಿಗೆ ಮಾಡಿಟ್ಟಿದ್ದಾರೆ. ಹಾಗೆ ಅದನ್ನೇ ಈಗ ಎರಡು ಫ್ರೈ ಮಾಡ್ಕೊಂಡು ಊಟ ಮಾಡೋದು. ಪ್ರಾಗ್ಯ ಊಟ ಆಯಿತು. ಹಾಗೆ ನಿನ್ನೆದು ಸಾರುಂಟು ಸೌತೆಕಾಯಿ, ಮತ್ತು ಸಂಜೆ ಮೀನು ತಗೊಳ್ಳುವ ಅಂತ. ಇಲ್ಲಿ ನಮ್ಮದೇ ಬಿಲ್ಡಿಂಗಲ್ಲಿ ಮೀನು ಅಂಗಡಿ ಉಂಟಲ್ಲ, ಅಲ್ಲೇ ಮೀನು ಸಿಗ್ತದೆ. ಮೊದಲೆಲ್ಲ ನಾವು ಪೇಟೆಗೆ ಹೋಗ್ಬೇಕಿತ್ತು ತರಬೇಕಂದ್ರೆ, ಇವಾಗ ಎಲ್ಲಿ ಹೋಗೋದು ಬೇಡ, ಇಲ್ಲೇ ಸಿಗ್ತದೆ. ನಾನು ಮೀನು ಮೆಣಸಿನ್ಕಾಯಿ ಸಂಡಿಗೆ ಬೇಡ, ಖಾರ ಖಾರ ಅನಿಸ್ತದೆ. ತೊಂಡೆಕಾಯಿ ಸಂಡಿಗೆ ಮಾಡುವ, ಒಳ್ಳೆ ಆಗ್ತದೆ. ಮೆಣಸಿನ್ಕಾಯಿ ಯಾಕೋ ನೋಡಿದಾಗಲೇ ಖಾರ ಉಂಟಂತ ಅನ್ನಿಸ್ತದೆ. ತೊಂಡೆಕಾಯಿ ಸಂಡಿಗೆ ಒಳ್ಳೆ ಆಗ್ತದೆ. ಇಲ್ಲಿ ನೋಡಿ, ಇಷ್ಟು ಸಂಡಿಗೆ ತಗೊಂಡಿದ್ದೀನಿ. ಈಗ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಸ್ಟೋರ್ ರೂಮಿಂದ ಹಿಡಿದು ಆಲ್ಮೋಸ್ಟ್ ಡೀಪ್ ಕ್ಲೀನ್ ಮಾಡೋದಂದರೆ ಇಲ್ಲೇ ಇರೋದಾದರೆ ನಾವು ಮಾಡ್ಕೋಬೋದು ಟೈಮ್ ಇದ್ದಾಗ. ಆದರೆ ನಾವಿಲ್ಲಿ ಇರುವುದಿಲ್ಲಲ್ಲ, ಹಾಗಾಗಿ ನಮಗೆ ಒಂದೆರಡು ದಿವಸಕ್ಕೆ ಬಂದರೆ ಅವತ್ತೇ ಮಾಡಿಬಿಟ್ಟು ಹೋಗಬೇಕಾಗುತ್ತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಸಂಡಿಗೆ ಬೇಕಾದರೆ ತಿನ್ನು. ಬಿಸಿ ಇದೆಯಾ? ಅಮ್ಮ ಮಾಡಿದ ತೊಂಡೆಕಾಯಿ ಸಂಡಿಗೆ ಹೆಂಗಿದೆ ನೋಡೋಣ. ಚೆನ್ನಾಗಿದೆ. ಇದು ಮೆಣಸಿದು, ಹಸಿ ಮೆಣಸಿಂದ ನಾವು ಸಂಡಿಗೆ ಮಾಡ್ತೀವಲ್ಲ, ಅದಕ್ಕಿಂತ ಇದು ಚೆನ್ನಾಗಾಗುತ್ತೆ. ಯಾಕಂದ್ರೆ ಅದು ಸ್ವಲ್ಪ ಖಾರ ಖಾರ ಅನಿಸ್ತದೆ. ಅದು ಸ್ವಲ್ಪ ಗುಂಡಿಗಿರೋ ಮೆಣಸಿನ್ಕಾಯಿ ತಗೊಂಡ್ರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಇನ್ನೊಂದು ಮೆಣಸು ಬರುತ್ತೆ ನೋಡಿ, ಸಪೂರ ಇರ್ತದೆ, ಅದು ತುಂಬ ಖಾರ. ಬಟ್ ಇದು ಓಕೆ, ತುಂಬ ಚೆನ್ನಾಗಾಗುತ್ತೆ ನೋಡಿ.
ಕ್ರಿಸ್ಪಿ ಆಗವ, ಸೂಪರ್ ಆಗವ. ತಿನ್ಕೊಂಡು ಪ್ರಾಗ್ಯ ಬಂದ್ಲು ಬೇಡ ಅಂತ ಇಡಕ್ಕೆ. ಚೆನ್ನಾಗತ್ತಾ? ಪ್ರಾಗ್ಯನ ತಲೆ ಸಹ ಬಾಚಿಲ್ಲ. ನಿನ್ನೆ ತಲೆ ಸ್ನಾನ ಮಾಡಿಸಿದ್ದೆ, ಪಾಪ ಅವಳಿಗೆ ತಲೆನೇ ಬಾಚಿಲ್ಲ. ಇವಾಗ ತಲೆ ಬಾಚಬೇಕು. ಇನ್ನು ಸಂಜೆ ತನಕ ಬ್ಯುಸಿನೇ. ಹಾಗೆ ತಲೆಗೆ ಎಣ್ಣೆ ಬೇರೆ ಹಾಕ್ಕೊಂಡಿದ್ದೀನಿ. ಹೆಂಗೂ ಕೆಲಸ ಎಲ್ಲ ಆಗಿ ಬೆವ್ತು ಹೋಗ್ತದೆ. ಹಾಗೆ ಸಂಜೆ ತಲೆ ಸ್ನಾನ ಮಾಡಿಬಿಡೋಣ ಅಂತ ಹೇಳಿ. ಓಕೆ, ಊಟ ಮಾಡ್ಕೋತೀನಿ. ಮತ್ತೆ ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನನ್ನ ಕೆಲಸ ಕಂಟಿನ್ಯೂ ಆಗುತ್ತೆ. ಇವತ್ತಂತೂ ಫುಲ್ ಡೇ ಬ್ಯುಸಿ.
ಹಾಗೆ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಹೊತ್ತು ನಾನೊಂದು 15 ಮಿನಿಟ್ಸ್ ರೆಸ್ಟ್ ಮಾಡಿದೆ. ಯಾಕಂದರೆ ಸಿಸರಿನ್ ಆಗಿರೋದ್ರಿಂದ ನನಗೆ ಎನಿ ಟೈಮ್ ನಿಂತ್ಕೊಂಡು ಕೆಲಸ ಮಾಡಲಿಕ್ಕಾಗಲ್ಲ. ಮಿಡಲಲ್ಲಿ ನನಗೆ ಸ್ವಲ್ಪ ರೆಸ್ಟ್ ಮಾಡಬೇಕಾಗ್ತದೆ, ಇಲ್ಲ ಅಂದರೆ ಬ್ಯಾಕ್ ಪೇನ್ ಬಂದುಬಿಡುತ್ತೆ. ಹಾಗಾಗಿ ಇನ್ನಂತೂ ಸಂಜೆ ಟೈಮಲ್ಲಂತೂ ಫುಲ್ಲು ಬ್ಯಾಕ್ ಪೇನ್ ಬಂದೋಗಿರುತ್ತೆ. ಇದು ಸಿಸರಿನ್ ಆದವರಿಗೆ ಸೇಮ್ ಎಲ್ಲರಿಗೂ ಇದೇ ಪ್ರಾಬ್ಲಮ್ ಇರುತ್ತೆ. ಅಂದರೆ ಮಿಡಲಲ್ಲಿ ಸ್ವಲ್ಪ ರೆಸ್ಟ್ ಮಾಡಬೇಕಾಗುತ್ತೆ. ಹಾಗೆ ನಾನಿವಾಗ ಪಾತ್ರೆ ಸ್ಟ್ಯಾಂಡ್ಗಳು ಅಂದರೆ ಈರುಳ್ಳಿ ಬುಟ್ಟಿ, ಆ ಟೊಮೆಟೊ ಎಲ್ಲ ಹಾಕಿರ್ತೀವಲ್ಲ, ವೆಜಿಟೇಬಲ್ಸ್ ಹಾಕಿರೋ ಬುಟ್ಟಿನ ಅದನ್ನು ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ತರಕಾರಿ ಬುಟ್ಟಿಗಳು, ಆಮೇಲೆ ಪಾತ್ರೆ ಇಡೋ ಸ್ಟ್ಯಾಂಡ್ ಪ್ರತಿಯೊಂದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕಂದರೆ ಧೂಳು ಎಲ್ಲ ಕಡೆ ಧೂಳಾಗಿ ಹೋಗ್ಬಿಟ್ಟಿತ್ತು. ಅದಕ್ಕಾಗಿ ಎಲ್ಲವನ್ನು ಕ್ಲೀನ್ ಮಾಡಿ ಬಿಸಿಲಲ್ಲಿ ಒಣಗಕ್ಕೆ ಹಾಕ್ತಾ ಇದ್ದೀನಿ. ಪ್ರಾಗ್ಯ ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಇನ್ನೂ ಕೆಲಸಗಳು ಬೇಕಾದಷ್ಟಿದೆ, ಟೈಮು ಆಗ್ತಾಯಿದೆ.
ಚಾ
ನಮ್ಮ ಮನೆಯದು. ಬಾಯ್ ಬಾಯ್.
ಬಿಸಿಲಲ್ಲಿ ಯಾಕೆ ಆಟ ಆಡೋದು?
ಇಲ್ಲಿ ಪಾತ್ರೆ ಸ್ಟ್ಯಾಂಡು ಎಲ್ಲ ತಿಕ್ಕಿ ಹಾಕಿದ್ದೀನಿ. ಹಾಗೆ ಈ ಥರ ಫಾಟು ನಾನು ಹಾಕಿದ್ದೆ. ಈ ಚಿಕ್ಕ ಚಿಕ್ಕ ಹೂವು ಆಗುತ್ತಲ್ಲ, ಇದು ಗಿಡಗಳು, ಅದು ಹೂವೇ ಆಗ್ತಿಲ್ಲ. ಫಸ್ಟು ನಾನು ನಟ್ಟಾಗ ಎಷ್ಟು ಚಂದ ಹೂವು ಆಗ್ತಿತ್ತು ಗೊತ್ತಾ. ಇವಾಗ ಅಂದರೆ ನಾವಿಲ್ಲಿರಲ್ಲ ಅಲ್ಲ, ಜಾಸ್ತಿ ಹೂವಿನ ಗಿಡಗಳು ಅಮ್ಮ ಕೆಲವೊಂದು ನಟ್ಟಿದ್ದಾರೆ. ಇದನ್ನು ನಾನು ಫಾಟಲ್ಲಿ ಹಾಕಿ ಮನೆ ಎದುರುಗಡೆ ಇಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಇದು ಫಾಟಿದು ಮಣ್ಣು ಗಟ್ಟಿಯಾಗಿ ಅದು ಹೂವನ್ನು ಆಗ್ತಾಯಿಲ್ಲ, ಅದು ಗಿಡ ಚಿಗುರ್ತಾನೂ ಇಲ್ಲ, ಸ್ವಲ್ಪ ಹಾಳಾಗ್ತಾ ಬಂದಿತ್ತು. ಹಾಗಾಗಿ ಈ ಮಣ್ಣೆಲ್ಲ ಸ್ವಲ್ಪ ಗಟ್ಟಿಯಾಗಿದ್ದನ್ನೆಲ್ಲ ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗಿ ನಡೋಣ ಕಿತ್ಬಿಟ್ಟು ಅಂತ ಹೇಳಿ ಇವತ್ತು ಸ್ಟಾರ್ಟ್ ಮಾಡಿದೆ. ನಾಳೆ ಮಾಡುವ ಅಂದ್ಕೊಂಡೆ, ನಾಳೆನೂ ಬೇರೆ ಕೆಲಸ ಇದೆ, ಹಾಗೆ ಟೈಮ್ ಆಗಲ್ಲ. ಹಾಗೆ ಹೇಗೂ ಇನ್ನೂ ಸ್ವಲ್ಪ ಫ್ರೀ ಇದ್ದೀನಿ ಅನ್ನಿಸ್ತು, ಹಾಗಾಗಿ ಈ ಕೆಲಸನೂ ಶುರು ಮಾಡಿಕೊಂಡೆ. ಇದು ಕಲರ್ ಕಲರ್ ಹೂವಾಗುತ್ತೆ ಇದರಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ ಮಾತ್ರ. ಬಟ್ ಅದು ಮಣ್ಣು ಗಟ್ಟಿಯಾಗಿರೋದ್ರಿಂದ ಅದು ಎಲ್ಲ ಸತ್ತೋಗ್ಬಿಟ್ಟಿತ್ತು. ಇವಾಗ ಮಣ್ಣೆಲ್ಲ ಸ್ವಲ್ಪ ಲೂಸ್ ಮಾಡಿ ಗಿಡಗಳನ್ನು ನಡ್ತಾ ಇದ್ದೀನಿ.
ಹಾಗೆ ನನಗೆ ತುಂಬಾ ಇಷ್ಟ ಗಿಡಗಳು ನೆಡೋದಂದರೆ. ಆದರೆ ನಾವು ಇಲ್ಲೇ ಇರಬೇಕು, ಇದ್ದರೆ ಎಲ್ಲ ಗಿಡಗಳನ್ನು ನಟ್ಟು ಅದನ್ನು ಚೆನ್ನಾಗಿ ನೋಡ್ಕೋಬೋದು. ಬಟ್ ನಾವು ಅಲ್ಲಿರೋದ್ರಿಂದ ನನಗೆ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಇಲ್ಲಿ ಮಾಡುವವ್ರು ಕೂಡ ಇಲ್ಲ. ಇದು ನೋಡಿ ಎಲ್ಲ ಗಿಡಗಳೆಲ್ಲ ಬೆಳೆದ್ಬಿಟ್ಟಿದೆ ಚಿಕ್ಕ ಚಿಕ್ಕದು. ಹಾಗೆ ಇವತ್ತು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು, ಗಿಡ ಎಲ್ಲ ಸರಿ ಮಾಡ್ತಾ ಇದ್ದೀನಂತ. ಹಾಗೆ ಸ್ವಲ್ಪ ಗೊಬ್ಬರದ ಹುಡಿ ಉಂಟಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಹೆಗ್ಣಗಳು ನಮ್ಮನೆ ಹತ್ರ ಅಲ್ಲಿ ಗೊಬ್ಬರದ ಗುಂಡಿ ಹತ್ರ ಎಲ್ಲ ಮಣ್ಣನ್ನು ಮತ್ತು ಗೊಬ್ಬರನೆಲ್ಲ ಮಿಕ್ಸ್ ಮಾಡಿಟ್ಟಿದ್ವಿ ನನಗೆ ಅಂತ. ಹಾಗೆ ಹೋಗಿ ಎಲ್ಲ ತೊಗೊಂಡು ಬಂದು ಹಾಕಿದ್ದೀನಿ. ನೋಡುವ ನೆಕ್ಸ್ಟ್ ಬರುವಾಗ ಹೂವು ಆಗ್ತದ ಅಂತ ಹೇಳಿ. ನನ್ನ ಪ್ರಕಾರ ಚೆನ್ನಾಗಿ ಆಗ್ಬೋದು ಅಂದ್ಕೊತೀನಿ, ಯಾಕಂದರೆ ಗೊಬ್ಬರದ ಹುಡಿ ಎಲ್ಲ ಹಾಕಿದ್ದೀನಲ್ಲ, ಗೊಬ್ಬರದಲ್ಲಿ ಮಣ್ಣು ಮತ್ತು ಗೊಬ್ಬರ ಎರಡು ಮಿಕ್ಸ್ ಉಂಟು. ಹಾಗೆ ಎಲ್ಲದಕ್ಕೂ ಸ್ವಲ್ಪ ನೀರು ಹಾಕಿಬಿಟ್ಟು ನೋಡಿ ಈ ಥರ ಆಗಿದೆ. ಇದು ಮನಿ ಪ್ಲ್ಯಾಂಟ್ ನೋಡಿ, ನಾನೇ ನೆಟ್ಟಿದ್ದು, ಇಷ್ಟುದ್ದ ಹೋಗಿದೆ. ಈ ಸಲ ಸ್ವಲ್ಪ ಚೆನ್ನಾಗಾಗಿದೆ.
ನಾನು
ಇದು ಅಜ್ಜಿ ಮನಿದಾ?
ಇಲ್ಲಿ ಅಕ್ಕಿ ಹಿಡ್ಕೊಳ್ಳು.
ಎಲ್ಲಿ? ಹಾಗೆ ಅಮ್ಮ ಕೆಲಸದಿಂದ ಬಂದ ಮೇಲೆ ಮೀನು ತರಕ್ಕೆ ಹೋಗಿದ್ದಾರೆ ಅಜ್ಜಿ ಮೊಮ್ಮಗಳು. ನಮ್ಮನೆ ಹತ್ರ ತುಂಬ ಚೆನ್ನಾಗಿರೋ ಫ್ರೆಶ್ ಅಲ್ಲಿ ಮೀನು ಸಿಗ್ತದೆ. ಹಾಗೆ ಮೀನು ತರೋಣ ಅಂತ ಹೋಗಿದ್ದಾರೆ. ಹಾಗೆ ಕೊಡುವಾಯಿ ಮೀನು ತೊಗೊಂಡು ಬಂದರು ಅಮ್ಮ. ನಾನು ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಪ್ಪಂಗೆ ಫ್ರೈ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ಪ್ರಾಗ್ಯಂಗೆ ಫ್ರೈ ಎಲ್ಲ ಅಂದರೆ ಇಷ್ಟ, ಮತ್ತು ಅವರಿಗೆಲ್ಲ ಫ್ರೈ ಇಷ್ಟ ಆಗಲ್ಲ ಅಷ್ಟು, ಸಾರೇ ಇಷ್ಟ ಆಗುತ್ತೆ. ಅದಕ್ಕೆ ಸಾರೇ ಮಾಡಬೇಡು, ಫ್ರೈ ಮಾಡೋದು ಬೇಡ ಅಂತ ಅಂದ್ಕೊಂಡು. ಮೀನು ಮಾತ್ರ ತುಂಬ ಫ್ರೆಶ್ ಇತ್ತು. ಇಲ್ಲಿ ಮಲ್ಪೆದು ಅಥವಾ ಗಂಗೊಳ್ಳಿದೆ ಎಲ್ಲಿದು ತರ್ತಾರೆ ಮೀನು, ನಮ್ಮದೇ ಬಿಲ್ಡಿಂಗಲ್ಲಿ ಉಂಟು. ಹಾಗೆ ಫ್ರೆಶ್ ಮೀನುಗಳೆಲ್ಲ ಸಿಗ್ತದೆ ಇಲ್ಲಿ. ಕೊಡವಾಯಿ ಮೀನು ಕೂಡ ಫ್ರೆಶ್ ಉಂಟು. ಮಂಗಳೂರು ಕಡೆ ಇದಕ್ಕೇನೋ ಕೊಡ್ಡಾಯಿ ಮೀನು ಅಂತ ಹೇಳ್ತಾರೆ, ನಮ್ಮ ಕಡೆ ಕೊಡುವಾಯಿ ಮೀನು ಅಂತ ಹೇಳ್ತಾರೆ.
ಹಾಗೆ ಇದಾಗಿತ್ತು ಇವತ್ತಿನ ದಿವಸದ ನನ್ನ ರೊಟೀನ್. ಮನೆಗೆ ಬಂದಮೇಲೆ ಫುಲ್ ಬ್ಯುಸಿ ಇದ್ದೆ. ಕಂಟೆಂಟ್ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.